ಆ, ನೆಮ್ಮದಿ ಇದೆ. ಈ ಜೀವನ ನನಗೆ ಸಾಕು ಅನ್ನೋಷ್ಟು ತೃಪ್ತಿಯಿಂದ ಇದ್ದೇನೆ. ಸೊ ಆ ತೃಪ್ತಿಗೋಸ್ಕರ ನಾವು ಆ ದುಡ್ಡನ್ನು ಕೊಟ್ಟು ನಾವು ತೃಪ್ತಿನ ಪಡೆಯೋಕ್ಕಾಗೋದಿಲ್ಲ, ನೆಮ್ಮದಿನ ಪಡೆಯೋಕ್ಕಾಗೋದಿಲ್ಲ. ಎಷ್ಟು ದುಡ್ಡು ಕೊಟ್ಟರು ನೆಮ್ಮದಿ ಪಡೆಯೋಕ್ಕಾಗಲ್ಲ. ಬಟ್ ಈ ನೆಮ್ಮದಿ ನಾನು ದುಡ್ಡು ಖರ್ಚು ಮಾಡಿ ಸಂಪಾದನೆ ಮಾಡ್ತಾ ಇದ್ದೀನಿ.
ಓಂ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಮಾನ್ ಶ್ರೀಕೃಷ್ಣಾಯ ನಮೋ ನಮಃ. ಹರಿ ಓಂ. ಸ್ವಾಮಿಗಳೇ ನಮಸ್ಕಾರ. ಇವತ್ತು ನಿಮ್ಮ ಗೋಶಾಲೆಗೆ ಬಂದಿದ್ದೀವಿ. ಎಲ್ಲಿದೆ ಗೋಶಾಲೆ, ಯಾವ ಸ್ಥಳದಲ್ಲಿದೆ ಮತ್ತು ಇದರ ಮಹತ್ವ ಏನು ಹಾಗೂ ನಿಮ್ಮ ಸೇವೆಯ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ ಅಂತೇಳಿ ಇದರ ಒಂದು ಅಡ್ರೆಸ್ಸು ಹಾಗೂ ನಿಮ್ಮ ಬಗ್ಗೆ ಒಂದು ಪರಿಚಯ ಮಾಡಿಕೊಳ್ಳಿ ವೀಕ್ಷಕರಿಗೆ.
ನಮ್ಮ ಹೆಸರು ಅಶೋಕ್ ಅಂತೇಳಿ. ಈ ಅಡ್ರೆಸ್ ಇದು ಗೋವರ್ಧನಗಿರಿ ವೃದ್ಧ ಸೇವಾ ಆಶ್ರಮ ಗೋಶಾಲಾ ಅಂತೇಳಿ. ಇದು ತಳಿ ಮೇನ್ ರೋಡ್, ಆನೇಕಲ್ ರಸ್ತೆಯಲ್ಲಿ ಬರುತ್ತೆ, ಆ, ಅಂದಿವಾಡಿ ಗ್ರಾಮದಲ್ಲಿ.
ಓಕೆ, ಹಾಂ ಹಾಂ ಸರಿ.
ಆ, ನಾನು
ಅಂದರೆ ಇಲ್ಲಿಗೂ ಆನೇಕಲ್ಲಿಂದ ಬಂದರೂ ಹತ್ರ ಆಗುತ್ತೆ, ಮತ್ತು ಹೊಸೂರು ಅತ್ತಿಬೆಲೆಯಿಂದನೂ ಬರ್ಬೋದು.
ಹಾಂ ಹತ್ತಿಬೆಲೆಯಿಂದನೂ ಹತ್ತಿಬೆಲೆಯಿಂದ ಫೈವ್ ಕಿಲೋಮೀಟರ್ಸ್ ಆಗುತ್ತೆ, ಹೊಸೂರಿಂದ ತ್ರೀ ಕಿಲೋಮೀಟರ್ಸು.
ಅತ್ತಿಬೆಲೆಯಿಂದ ಬರ್ಬೋದು. ಹಾಂ ಹಾಂ ಸರಿ. ಈ ಒಂದು ಗೋಶಾಲೆ ಮಾಡಬೇಕು ಅಂತ ನಿಮಗೆ ಯಾವಾಗಲಿಂದ ಅನ್ನಿಸ್ತು, ಯಾವಾಗಿಂದ ಶುರುವಾಯಿತು ಅದು?
ಒಂದು ಎಂಟು ವರ್ಷದ ಮುಂಚೆ ನಾನು ಸಿಟಿನಲ್ಲಿ ಬರಬೇಕಾದ್ರೆ ಒಂದು ಹಸು ಬಂದು ರೋಡಿನಲ್ಲಿ ಆಕ್ಸಿಡೆಂಟ್ ಆಗಿ ಸೈಡಲ್ಲಿ ಬಿದ್ದಿತ್ತು.
ಹಾಂ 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 ಹಾಂ
ಸೊ ಅದು ಬಿದ್ದಿರಬೇಕಾದ್ರೆ ಅದಕ್ಕೆ ಕಾಲು ಒಡೆದೋಗಿತ್ತು.
ಹಾಂ ಹಾಂ ಓಕೆ
ಸೊ ಹಂಗೆ ಕಾಲು ಒಡೆದೋದ ಕಾರಣವಾಗಿ ಅದು ಸೈಡಲ್ಲೇ ಬಿದ್ದಿತ್ತು. ಆಲ್ರೆಡಿ ಅದು ಬಿದ್ದು ಒನ್ ಡೇ ಆಗೋಗಿದೆ.
ಓಕೆ ಓಕೆ
ಸೊ ಬರೋರು ಅಲ್ಲಿ ಫೋಟೋ ತೆಗಿತಾರೆ, ನೋಡ್ತಾರೆ, ಸೆಲ್ಫಿ ತೊಗೊತಾರೆ, ಹೋಗ್ತಾರೆ ಹೊರತು ಅದು ಬಿದ್ದಿದೆ ಅದಕ್ಕೇನಾದರೂ ಮಾಡಬೇಕು ಅನ್ನೋರು ಯಾರೂ ಇಲ್ಲ.
ಹ್ಞೂ ಹೌದೌದು ಹೌದೌದು ಪರಿಸ್ಥಿತಿ
ಸೊ ಅದ್ರದ್ದು ಅದ್ರ ಪರಿಸ್ಥಿತಿ ನೋಡಿದ್ರೆ ತುಂಬ ಕೆಟ್ಟದಾಗಿತ್ತು.
ಹೌದು ಹೌದು
ಸೊ ಮನಸ್ಸಿಗೆ ತುಂಬ ಬೇಸರ ಅನಿಸುತ್ತು.
ಹಾಂ
ಏಕೆಂದರೆ ಈ ಭೂಮಿ ನಮ್ಗೆ ಮಾತ್ರ ಅಲ್ಲ, ಅದು ಎಲ್ಲ ಜೀವರಾಶಿಗಳಿಗೋಸ್ಕರ.
ಹೌದು ಹೌದು ಸಕಲ ಜೀವರಾಶಿಗಳಿಗೂ ಒಂದು ಬದುಕೋ ಚಾನ್ಸಸ್.
ಹೌದು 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 ಹೌದು. ಹಂಗಾಗಿ ನನಗೆ ಒಂದು ಸ್ವಲ್ಪ ಮನಸ್ಸು ಕರಗ್ತು.
ಹಾಂ
ಸರಿ, ನಮ್ಮಿಂದ ಆದ ಸಹಾಯ ಮಾಡೋಣ ಅಂತೇಳಿ ಡಾಕ್ಟ್ರನ್ನ ಕರ್ಕೊಂಬಂದು ಫಸ್ಟ್ ಏಡ್ ಮಾಡಿಸ್ದೆ. ಸೊ ಫಸ್ಟ್ ಏಡ್ ಮಾಡಿಸ್ಬೇಕಾದ್ರೆ ಅವ್ರು ಏನು ಹೇಳಿದ್ರು, ಸರ್ ಇದು ಕಾಲು ಮುರಿದೋಗಿದೆ, ಸೊ ಹಂಗಾಗಿ ಇದನ್ನು ಕಮ್ ಕಮ್ಮಿ ಅಂದರೂ ಒಂದು ತಿಂಗಳು ಟ್ರೀಟ್ಮೆಂಟ್ ಇಡ್ಬೇಕು, ಅಬ್ಸರ್ವೇಷನಲ್ಲಿ ಇಟ್ಕೋಬೇಕು.
ಹಾಂ ಹಾಂ ಓಕೆ ಓಕೆ
ಸೊ ನೀವು ಅದಕ್ಕೆ ತಯಾರು ಅಂತಂದರೆ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಆಗ ಬೇರೆ ಹಸುಗಳು ಸಾಕಿರೋವಂಥವ್ರನ್ನೆಲ್ಲ ಅಪ್ರೋಚ್ ಮಾಡಿದೆ.
ಹಾಂ ಹಾಂ ಹಾಂ
ಸೊ ಅವರು ಇಲ್ಲ, ನಮ್ಮದೇ ಕೆಲಸ ಜಾಸ್ತಿ ಇದೆ, ಆಗಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಮತ್ತು ಬೇರೆ ದಾರಿ ಇಲ್ಲದೆ ನಾನು ಅದನ್ನು ಅಲ್ಲೇ ಬಿಟ್ಟು ಬರೋದಕ್ಕೂ ಮನಸ್ಸಿಲ್ಲದೆ ಅದನ್ನು ತೊಗೊಂಬಂದು ಟ್ರೀಟ್ಮೆಂಟ್ ಮಾಡಿದೆ.
ಹಾಂ ಹಾಂ
ಆನಂತರ ಅದು ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ರಿಕವರ್ ಆಗ್ತಾ ಆಗ್ತಾ ಈ ಥರ ಪರಿಸ್ಥಿತಿ ತುಂಬ ಜಾಗದಲ್ಲಿ ಇದೇ ಥರ ಇದೆ ಅಂತೇಳಿ ಗೊತ್ತಾಯಿತು.
ತುಂಬ ಗೋವುಗಳಿಗಿರುತ್ತೆ. ಹೌದು.
ಮತ್ತು ಅದೇ ಥರನೇ ಎಲ್ಲ ತುಂಬ ಜಾಗದಲ್ಲಿ ನನಗೆ ಇದು ಆ, ಕಾಣ್ತಾ ಬರ್ತಾ ಇತ್ತು ಈ ಥರ ಪರಿಸ್ಥಿತಿನ.
ಹಾಂ ಓಕೆ ಓಕೆ ಅದೇ ಅದೇ
ಸೊ ಹಂಗಾಗಿ ನಾನೇನು ಮಾಡಿದೆ, ಅದನ್ನು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಇನ್ವಾಲ್ವ್ ಆಗೋಕ್ಕೆ ಶುರು ಮಾಡಿದೆ.
ಸರಿ ಸರಿ.
ಸೊ ಅಲ್ಲಿಂದ ಶುರುವಾಯಿತು ನನ್ನ ಜರ್ನಿ. ಏಯ್ಟ್ ಇಯರ್ಸ್ ಆಯಿತು.
ಏಯ್ಟ್ ಇಯರ್ಸಲ್ಲಿ ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ ಇವತ್ತು ನೂರ ಹತ್ತು ಹಸುಗಳಿದ್ದಾವೆ.
ಎಂಥ ಪುಣ್ಯವಾದ ಕೆಲಸ ಮಾಡ್ತಾ ಇದ್ದೀರಾ ನೀವು. ಆಮೇಲೆ ಇನ್ನೊಂದು, ಈಗ ಏನಾಗುತ್ತೆ ಅಂದರೆ ಗೋಶಾಲೆ ಅಂದರೆ ಭಾಳ ಕೆಟ್ಟದಾಗಿ ಸಹ ಮಾ ಮಾತಾಡ್ಕೊಳ್ತಾರೆ.
ಹಾಂ ಹಾಂ
ಅಂದರೆ ಎಲ್ಲಿಂದನೋ ದುಡ್ಡು ಬಂದ್ಬಿಡುತ್ತೆ ಅನ್ನೋದೆಲ್ಲನೂ ಮಾತುಗಳಿದೆ.
ಹ್ಞೂ ಹಾಂ ಹಾಂ
ನಿಜಾನ ಅದು ಅಥವಾ ನಿಮ್ಮ ಒಂದು ಪರಿಸ್ಥಿತಿ ಹೇಗಿದೆ ಅಂತ?
ನೀವು ನಮ್ಮ ಒಂದು ಪರಿಸ್ಥಿತಿ ಏನು ಅಂದರೆ, ರಾತ್ರಿ ನಿದ್ದೆ ಬರೋದಿಲ್ಲ. ಸೊ ಇಲ್ಲಿ ಯಾರನ್ನೂ ನೋಡಿ ಲೇಬರ್ಸ್ ಇಲ್ಲ.
ಹಾಂ ಹಾಂ
ಸೊ ಲೇಬರ್ಸ್ ಇಲ್ಲ ಅಂದರೆ ಕಾರಣ ಏನಂದರೆ ನಾವೇ ಇಂಡಿವಿಜುವಲ್ ಆಗಿ ನೋಡ್ಕೋತೀವಿ.
ನೋಡ್ಕೊ.
ಕಾರಣ ಏನಂದರೆ ನಮಗೆ ಆ ಥರ ಫಂಡಿಂಗ್ ಬರೋದಾದರೆ ಸೊ ನಾವು ಲೇಬರ್ಸ್ನಿಟ್ಟು ನೀಟಾಗಿ ನಾವು ಒಂದು ಜಾಗದಲ್ಲಿ ಕೂತ್ಕೊಂಡು ಮೇಂಟೈನ್ ಮಾಡ್ತಾಯಿದ್ವಿ.
ಹೌದು, ಮಾಡ್ಬೋದು. ಹೌದು ಹೌದು,
ಸೊ ಯಾವ ಕಾರಣಕ್ಕೆ ಅಂತ ಲೇಬರ್ಸ್ ಇಲ್ಲ ಅಂದರೆ, ಸೊ ನಾಲ್ಕು ಜನ ಲೇಬರ್ಸ್ ಇದ್ದಾರೆ ಅಂದರೆ ಹದಿನೈದು ಸಾವಿರ ಹದಿನೈದು ಸಾವಿರ ಆಯಿತು. ಒಬ್ಬ ಲೇಬರ್ಗೆ ಹದಿನೈದು ಸಾವಿರ ಕೊಟ್ಟರೆ ಅವ್ರು ಕೆಲಸ ಮಾಡೋದು, ಯಾರು ಬರೋದಿಲ್ಲ.
ಖಂಡಿತ. ಹದಿನೈದು ಸಾವಿರ ಕಡಿಮೆ ಯಾರೂ ಬರಲ್ಲ ಅಲ್ಲಿ. ಹೌದು,
ಸೊ ಅವಾಗ ನಾಲ್ಕು ಜನಕ್ಕೆ ಎಷ್ಟಾಯಿತು? ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಬರೀ ಲೇಬರ್ಸ್ ಆಯಿತು.
ಆಗ ಸತ್ಯ. ಹೌದು, ಮೇಂಟೈನ್ ಮಾಡೋದು.
ಸೊ ಯಾವ ರೀತಿ ನಾವು ಅದನ್ನು ಹಸುಗಳಿಗೆ ಹುಲ್ಲು ಅಂತ ನೋಡೋದಾ, ಮತ್ತು ಅದರ ಆರೋಗ್ಯ ಸಮಸ್ಯೆ ಅಂತ ನೋಡೋದಾ, ಮೆಡಿಸಿನ್ನು, ಡಾಕ್ಟರ್ಸು, ಸೊ ಯಾವುದೂ ಫ್ರೀ ಬರೋದಿಲ್ಲ.
ಹೌದು ಹೌದು
ಸೊ ಎಲ್ಲದಕ್ಕೂ ಕಾಸು ಕೊಡಬೇಕು. ಸೊ ಹಂಗಾಗಿ ನಾವಿರೋ ಪರಿಸ್ಥಿತಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ.
ಹೌದು,
ಸೊ ಪ್ರತಿನಿತ್ಯ ನಮಗೆ ಇಲ್ಲ ಅಂದ್ರೂ ನೂರ ಹತ್ತು ಹಸುಗೆ ಒಂದು ಲೋಡು ಹುಲ್ಲು ಬೇಕಾಗುತ್ತೆ, ಒಂದು ಟ್ರ್ಯಾಕ್ಟರ್ ಹುಲ್ಲು ಬೇಕಾಗುತ್ತೆ. ಸೊ ಆ ಮಾರನೇ ದಿವಸ ಹುಲ್ಲಿಗೆ ಏನು ಅನ್ನೋ ಪರಿಸ್ಥಿತಿ ನಮ್ಮಲ್ಲಿದೆ.
ಖಂಡಿತ.
ಪಾರ್ವತಿ ಅಂತ ಅವಳ ಹೆಸರು. ಇವಳು ಅವಳಿಗೆ ವಯಸ್ಸಾಗೋಗಿದೆ.
ಇವ್ರಿಗೆ
ಹಾಂ, ಅವಳು ಅವಳು ಅವಳಿಗೆ ಇದು ಏನಂದರೆ ಈಗ ನೋಡಿ ಇದಕ್ಕೆ ವಯಸ್ಸಾಗೋಗಿದೆ.
ಹಾಂ
ಸೊ ಇದನ್ನು ಮತ್ತೆ ನಾವು ಬ್ರೀಡಿಂಗ್ ಮಾ ಪ್ರೆಗ್ನೆನ್ಸಿ ಮಾಡಿಸೋದು ಅಂದರೆ ಅದು ಮರಿ ಹಾಕೋ ಪೇಯ್ನ್ಗೆ ಇದು ತಡೆಯಲ್ದಿಲ್ಲ ತಡೆಯೋದಿಲ್ಲ.
ಹಾಂ ಹಾಂ ಸರಿ ಸರಿ ಸರಿ.
ಸೊ ಇದು ಬದುಕಿರೋವರೆಗೂ ಅದು ಊಟ ಮಾ ಹುಲ್ಲು ಮೇಯ್ಬೋದು, ನಮ್ಮ ಹತ್ರ ಇರ್ಬೋದು ಅಷ್ಟೇ. ಸೊ ಇದನ್ನು ಬ್ರೀಡಿಂಗ್ ಮಾಡಿಸಿದ್ರೆ ಇದಕ್ಕೆ ಮೇಲೆ ಅದು ಜೀವಕ್ಕೆ ತೊಂದರೆ, ಯಾಕಂದರೆ ನಿಶಕ್ತಿ ಆಗ್ಬಿಡುತ್ತೆ. ಸೊ ಹಂಗಾಗಿ ನಮ್ಮ ಹತ್ರ ಹಾಲು ಕರೆಯೋಂಥ ಹಸು ಬಂದ್ರೂ ನಾವು ಹಾಲು ಕರೆಯೋದಿಲ್ಲ. ಯಾಕೆಂದರೆ ಇಲ್ಲಿ ಅನಾಥ ಮರಿಗಳು ಬರ್ತವೆ, ಚಿಕ್ಕ ಚಿಕ್ಕ ಕರುಗಳು ಬರ್ತವೆ. ಸೊ ಅವಕ್ಕೆ ನಾವು ಡೈರಿಯಿಂದ ಪ್ರತಿನಿತ್ಯ ಎರಡು ಲೀಟ್ರ್ ಮೂರು ಲೀಟ್ರ್ ಹಾಲು ತೊಗೊತೀವಿ.
ಹಾಂ ಹಾಂ
ಅದು ಕಾಯಿಸಿ ಅದಕ್ಕೆ ಫೀಡಿಂಗ್ ಮಾಡ್ತೀವಿ.
ಹಾಂ,
ಸೊ ಅದಕ್ಕೆ ಬದಲಾಗಿ ಏನು ಮಾಡ್ತೀವಿ, ಆ ಥರ ಹಾಲು ಕೊಡೋವಂಥ ಹಸು ಏನಾದರೂ ಬಂತಂದರೆ ಆ ಕರುನ ಅದಕ್ಕೆ ಇದು ಮಾಡ್ತೀವಿ. ಬಟ್ ನನಗೆ ಅದ್ರ ಜೊತೆ ಒಂದು ಬಾಂಡಿಂಗ್ ಹೆಂಗಿದೆ ಅಂತಂದರೆ ತ ತಂದೆ ಮಕ್ಕಳು ಬಾಂಡಿಂಗು. ಸೊ ಹಂಗಾಗಿ ನನ್ನ ಮಕ್ಕಳು ಇವಾಗ ನನಗೊಂದು ಮಕ್ಕಳಿದ್ರೆ ಯಾವ ರೀತಿ ಅವರು ಅವ್ರನ್ನ ನಾನು ಪಾಲನೆ ಮಾಡ್ತಿದ್ನೋ, ಸೊ ಆ ರೀತಿ ಒಂದು ತೃಪ್ತಿ ಅವ್ರ ಹತ್ರ ಇರೋದ್ರಿಂದ ನನಗೆ ಅಷ್ಟೇ ಒಂದು ನೆಮ್ಮದಿ ಇದೆ.
ಹೌದು. ಅಲ್ಲ,
ಈ ಜೀವನ ನನಗೆ ಸಾಕು ಅನ್ನೋಷ್ಟು ತೃಪ್ತಿಯಿಂದ ಇದ್ದೀನಿ.
ಹೌದು.
ಸೊ ಆ ತೃಪ್ತಿಗೋಸ್ಕರ ನಾವು ಆ ದುಡ್ಡನ್ನು ಕೊಟ್ಟು ನಾವು ತೃಪ್ತಿನ ಪಡೆಯೋಕ್ಕಾಗೋದಿಲ್ಲ, ನೆಮ್ಮದಿನ ಪಡೆಯೋಕ್ಕಾಗೋದಿಲ್ಲ. ಎಷ್ಟು ದುಡ್ಡು ಕೊಟ್ಟರು ನೆಮ್ಮದಿ ಪಡೆಯೋಕ್ಕಾಗಲ್ಲ. ಬಟ್ ಈ ನೆಮ್ಮದಿ ನಾನು ದುಡ್ಡು ಖರ್ಚು ಮಾಡಿ ಸಂಪಾದನೆ ಮಾಡ್ತಾ ಇದ್ದೀನಿ.
ಅದೇ ಆ ಒಂದು ಮನೋಭಾವ ಇರೋದ್ರಿಂದಾನೇ ನೀವು ಇಷ್ಟು ಸಂರಕ್ಷಣೆ ಸಾಧ್ಯ.
ಹೌದು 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 ಹೌದು. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಬಿಸ್ನೆಸ್ ಇಲ್ಲ, ಅದು ಅದು ಯಾವುದೇ ರೀತಿ ಇದ್ರೂ ನಾವು ಅದನ್ನು ತೊಗೊಂಬಂದು ನಮಗೆ ನಾವು ಅದನ್ನು ಪಾಲನೆ ಮಾಡ್ತಾ ಇದ್ದೀವಿ.
ಹೌದು.